ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕೊಪ್ಪಳ ಜಿಲ್ಲೆಯ ಇಬ್ಬರು ಬಯಲಾಟ ಹಿರಿಯ ಕಲಾವಿದರಿಗೆ ಬಯಲಾಟ ಗೌರವ ಪ್ರಶಸ್ತಿ. ರಂಗಭೂಮಿ ಬಯಲಾಟವಾಗಲಿ, ಸಿನಿಮಾವಾಗಲಿ, ಸಂಗೀತವಾಗಲಿ ಅದಕ್ಕೆ ಜೀವ ತುಂಬುವಲ್ಲಿ ಕಲಾವಿದರಿಗೆ ಮಾರ್ಗದರ್ಶನ ನೀಡುವ ನಿರ್ದೇಶಕರ ಪಾತ್ರ ಅನನ್ಯ. ಇವರಲ್ಲಿ ಕೊಪ್ಪಳ ಜಿಲ್ಲೆಯ ಬಯಲಾಟದ ಹಿರಿಯ ಕಲಾವಿದರಿಗೆ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೂಲಕ ಬಯಲಾಟ ಗೌರವ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಕಳೆದ ಐವತ್ತು ವರ್ಷಗಳಿಂದಲೂ ಬಯಲಾಟ ಕ್ಷೇತ್ರದಲ್ಲಿ ಬಯಲಾಟ ಪಾತ್ರಧಾರಿಯಾಗಿ, ಸಂಗೀತ ನಿರ್ದೇಶಕನಾಗಿ, ನಿರ್ದೇಶಕನಾಗಿ ಸೇವೆ ಸಲ್ಲಿಸುತ್ತಿರುವ ಹಿರಿಯ ಕಲಾವಿದರಾದ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರದ ಕೆ ಹುಸೇನ್ ಸಾಬ್ ಹಾಗೂ ಮೂಲತಃ ಯಲಬುರ್ಗಾ ತಾಲೂಕಿನ ಲಿಂಗನಬಂಡಿ ಗ್ರಾಮದವರಾಗಿ ಸದ್ಯ ಕುಷ್ಟಗಿ ಪಟ್ಟಣದ ಸಂತ ಶಿಶುನಾಳ್ ಶರೀಫ್ ನಗರದಲ್ಲಿ ವಿಶ್ರಾಂತ ಬದುಕು ಸಾಗಿಸುತ್ತಿರುವ ಹಿರಿಯ ಜೀವಿ ತಿಮ್ಮಣ್ಣ ಚನ್ನದಾಸರ್ ಅವರನ್ನು ಬಯಲಾಟ ಕಲಾಕ್ಷೇತ್ರದಲ್ಲಿ ಸಲ್ಲಿಸಿದ ಸೇವೆ ಪರಿಗಣಿಸಿ ರಾಜ್ಯ ಸರ್ಕಾರ ವಾರ್ಷಿಕ ಗೌರವ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಮೂಲತಃ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಲಿಂಗನಬಂಡಿಯವರಾದ ತಿಮ್ಮಣ್ಣ ಚನ್ನದಾಸರ್ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಯಚೂರು ಜಿಲ್ಲೆಯ ಸಿಂಧನೂರು, ಮಾನ್ವಿ, ಲಿಂಗಸುಗೂರು, ಮಸ್ಕಿ ತಾಲೂಕುಗಳ ವಿವಿಧ ಗ್ರಾಮಗಳು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಆಸಕ್ತ ಬಯಲಾಟ ಕಲಾವಿದರಿಗೆ ಬಯಲಾಟ ಕಲಿಸಿದ್ದಾರೆ. ಹವ್ಯಾಸಿ ಬಯಲಾಟ ನಾಟಕ ತಂಡಗಳಿಗೆ ವಿವಿಧ ಕಥೆಗಳ ಬಯಲಾಟವನ್ನು ಕಲಿಸಿ ಪ್ರದರ್ಶನ ನೀಡಿದ್ದಾರೆ. ಇವರು ಆಡಿಸಿರುವ ಬಯಲಾಟ ಪ್ರಕಾರಗಳಲ್ಲಿ ಶ್ರೀದೇವಿ ಮಹಾತ್ಮೆ, ರತಿ ಕಲ್ಯಾಣ, ಕರ್ಣಾರ್ಜುನರ ಕಾಳಗ, ಪಾಂಡು ವಿಜಯ, ಮಹಿಷಾಸುರ ಮರ್ದಿನಿ, ಕಂಸಾಸುರನ ವಧೆ, ಯುದ್ಧಕಾಂಡ, ಗಯಾ, ಧರ್ಮರಾಯನ ಸೋಲು, ದುಶ್ಯಾಸನ ವಧೆ, ಕನಕಾಂಗಿ ಕಲ್ಯಾಣ, ದ್ರೋಣ ಪ್ರತಿಜ್ಞೆ, ಅಹಿರಾವಣ ಮಹಿರಾವಣ, ಸುಗಂಧ ಪುಷ್ಪಹರಣ, ಪಾಂಡವರ ಅಜ್ಞಾತವಾಸ, ಪ್ರಮೀಳಾ ಬಬ್ರುವಾಹನ, ಶತಪ್ರಶೋಧನ, ಶಶಿರೇಖಾ ಕಲ್ಯಾಣ, ಪಾರ್ಥ ವಿಜಯ ಇನ್ನೂ ಮುಂತಾದ ಬಯಲಾಟ ನಾಟಕಗಳನ್ನು ಕಲಿಸಿ ನಿರ್ದೇಶಿಸಿ ಸಂಗೀತ ನೀಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ನಿವಾಸಿಯಾಗಿರುವ ಕೆ ಇಮಾಮ್ ಸಾಬ್ ಅವರು ಮೂಲತಃ ಬಯಲಾಟ ಕಲಾವಿದರು. ಸಾವಿರದ ಒಂಬೈನೂರ ಎಪ್ಪತ್ತಾರನೇ ವರ್ಷದಲ್ಲಿ ದ್ರೌಪದಿ ಸ್ವಯಂವರ ದೊಡ್ಡಾಟದಿಂದ ಆರಂಭಗೊಂಡ ಇವರ ಬಯಲಾಟ ಜೀವನ ಕನಕಾಂಗಿ ಕಲ್ಯಾಣ, ರತಿ ಕಲ್ಯಾಣ, ಲವಕುಶ, ಪ್ರಮೀಳಾದೇವಿ, ಬಬ್ರುವಾಹನ, ಸುಭದ್ರ ಕಲ್ಯಾಣ, ಕರ್ಣಾರ್ಜುನರ ಕಾಳಗ ಹೀಗೆ ನೂರೈವತ್ತಕ್ಕೂ ಹೆಚ್ಚು ದೊಡ್ಡಾಟಗಳಲ್ಲಿ ಸಂಗೀತ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ಸೇವೆಯನ್ನು ಪರಿಗಣಿಸಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಬಯಲಾಟ ಅಕಾಡೆಮಿಯು ಗೌರವ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಇದೇ ಡಿಸೆಂಬರ್ ಕೊನೆಯ ವಾರದಲ್ಲಿ ಈ ಇಬ್ಬರು ಮಹನೀಯರಿಗೆ ಕರ್ನಾಟಕ ಬಯಲಾಟ ಅಕಾಡೆಮಿಯು ಗೌರವ ಪ್ರಶಸ್ತಿ ನೀಡಿ ಗೌರವಿಸಲಿದೆ. ಕೊಪ್ಪಳ ಜಿಲ್ಲೆಯ ಜನಪ್ರತಿನಿಧಿಗಳು, ರಂಗಭೂಮಿ, ಬಯಲಾಟ, ಜಾನಪದ ಕಲಾವಿದರು ಹಾಗೂ ಸಂಘ ಸಂಸ್ಥೆಗಳು ಹರ್ಷ ವ್ಯಕ್ತಪಡಿಸಿ ಹಾರೈಸಿವೆ.
ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಅಧಿಕಾರಿಗಳಿಗೂ ನನ್ನನ್ನು ಆಯ್ಕೆ ಮಾಡಿದ ನನ್ನ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ವಂದನೆಗಳೊಂದಿಗೆ ನಮಸ್ಕಾರಗಳು.